ಇವತ್ತು ನಾನೊಂದು ಹೆಲ್ದಿಯಾದ ರೆಸಿಪಿ ನಿಮಗೆ ತಂದಿದ್ದೇನೆ. ಇದು carrot kheer ಅಥವಾ ಒಂದು ಡ್ರಿಂಕ್ ಥರ ಕೂಡ ಇದನ್ನು ಕುಡಿಬೋದು. ತುಂಬ ಟೇಸ್ಟಿಯಾಗಿರುತ್ತೆ. carrot ಕೂಡ ತುಂಬ ಸ್ಕಿನ್ಗೆ ವಿಟಮಿನ್ಸ್ ಎಲ್ಲ ಇದೆ. ಸೊ carrot kheer ಮಾಡಲಿಕ್ಕೋಸ್ಕರ 3 carrot ತಗೊಂಡಿದ್ದೇನೆ. ಸೊ carrot ಟೇಸ್ಟ್ ಮೇಲೆ ಡಿಪೆಂಡ್. ಸೊ ಇದರ ಸಿಪ್ಪೆ ನಾನು ಪೀಲರಲ್ಲಿ ತೆಗೆದು ದೊಡ್ಡ ದೊಡ್ಡ ಪೀಸ್ ಕಟ್ ಮಾಡ್ತಿದ್ದೇನೆ, ಯಾಕೆಂದರೆ ಗ್ರೈಂಡ್ ಮಾಡಬೇಕಲ್ಲ. ಸೊ ರಫ್ಲಿ ಕಟ್ ಮಾಡಿ. ಸೊ ನಿಮಗೆ carrot ಟೇಸ್ಟ್ ಹೆಚ್ಚು ಕಡಿಮೆ ಆದರೆ ಇನ್ನೊಂದು carrot ಆ್ಯಡ್ ಮಾಡ್ಬೋದು. ಸೊ carrot ಟೇಸ್ಟ್ ಮೇಲೆ ಇರುತ್ತೆ. ಸೊ ನಾನಿಲ್ಲಿ ಸ್ವಲ್ಪ ನೀರು ಹಾಕಿ 1ರಿಂದ 2 ವಿಸಿಲ್ ಮಾಡ್ತಿದ್ದೇನೆ. ಸೊ carrot ಬೆಂದಿದೆ ಅಂತ ಚೆಕ್ ಮಾಡಿ. ಈಗ ನೀವು ನೀರು ಸ್ವಲ್ಪ ಜಾಸ್ತಿ ಅದರದ್ದು ಜ್ಯೂಸ್ ಥರ ತೆಳು ಆಗುತ್ತೆ. ದಪ್ಪ ಬೇಕಿದ್ರೆ ನೀರು ಸ್ವಲ್ಪ ಕಮ್ಮಿ ಹಾಕಿ. ಇದು ತಣ್ಣಗಾದ ನಂತರ ಮಿಕ್ಸಿಯಲ್ಲಿ ಹಾಕಿ ರುಬ್ಬಿಟ್ಕೊಳ್ಳಿ. ಈಗ ಒಂದು ಪಾತ್ರೆಯಲ್ಲಿ ನಾನು ಸ್ವಲ್ಪ ತುಪ್ಪ ಹಾಕ್ತಿದ್ದೇನೆ ಮತ್ತು ಗೋಡಂಬಿ ದ್ರಾಕ್ಷಿಯನ್ನು ಹುರಿಯೋಣ. ಈ ಗೋಡಂಬಿ ದ್ರಾಕ್ಷಿಯನ್ನೆಲ್ಲ ಒಂದು ಬೌಲಲ್ಲಿ ತೆಗೆದಿಟ್ಕೊಳ್ಳಿ. ಮತ್ತು ಅದೇ ಪಾತ್ರೆಗೆ ನಾನಿಲ್ಲಿ 1 ಲೀಟರ್ ಹಾಲನ್ನು ಹಾಕ್ತಿದ್ದೇನೆ. ಈಗ ಹಾಲು ಚೆನ್ನಾಗಿ ಬಿಸಿಯಾದ ನಂತರ ಇದಕ್ಕೆ ನಾವು carrot ಪೇಸ್ಟ್ ಮಾಡಿದ್ವಲ್ಲ ಅದನ್ನು ಹಾಕೋಣ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನಾನಿಲ್ಲಿ ಅರ್ಧ ಕಪ್ ಸಕ್ಕರೆ ಹಾಕ್ತಿದ್ದೇನೆ, ನೀವು ಟೇಸ್ಟ್ ನೋಡಿ ಹಾಕಿ. ಮತ್ತು ಈಗ ನಾನು ಸ್ವಲ್ಪ ಏಲಕ್ಕಿ ಹುಡಿ ಹಾಕ್ತಿದ್ದೇನೆ, ಚೆನ್ನಾಗಿ ಮಿಕ್ಸ್ ಮಾಡಿ. ಮತ್ತು ನಾನಿಲ್ಲಿ ಸಾಫ್ರನ್ ಹಾಕಿದ್ದೇನೆ, ಕೇಸರಿ ಹಾಕಿದ್ದೇನೆ, ನೀವು ಬೇಕಿದ್ರೆ ಹಾಕಿ, ಅಷ್ಟೇನು ಇಂಪಾರ್ಟೆಂಟ್ ಇಲ್ಲ. ಆಮೇಲೆ ನಾನು ಹುರಿದಿಟ್ಕೊಂಡ ಗೋಡಂಬಿ ದ್ರಾಕ್ಷಿಯನ್ನು ಕೂಡ ಹಾಕಿದ್ದೇನೆ. carrot ಬೇಯುವಾಗ ನೀರು ಸ್ವಲ್ಪ ಜಾಸ್ತಿ ಹಾಕಿದ್ದೆ, ಸೊ ತೆಳುವಾಗಿದೆ. ಸೊ ನನಗೆ ಈ ಥರವೇ ಇಷ್ಟ. ಫ್ರಿಜ್ಜಲ್ಲಿ ಇಟ್ಟರೆ ಚಿಲ್ಡ್ carrot juice ಥರ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಪಾಯಸ ಬೇಕಿದ್ರೆ ದಪ್ಪ ಮಾಡ್ಬೋದು, ಮತ್ತು ಅದಕ್ಕೆ ಸಬ್ಬಕ್ಕಿ ಕೂಡ ಹಾಕಿ ಪಾಯಸ ಮಾಡ್ಬೋದು. ಇದು ಫ್ರಿಜ್ಜಲ್ಲಿಟ್ಟು ಕೂಲ್ ಕೂಲ್ ಕುಡಿದ್ರೇ ತುಂಬ ಟೇಸ್ಟಿಯಾಗಿರುತ್ತೆ. ಬಿಸಿ ಕೂಡ ಬೇಕಿದ್ರೆ ನೀವು ಕುಡಿಬೋದು. ಇದು ನನ್ನ ಫೇವ್ರೆಟ್ ಪಾಯಸ ಅಂತ ಹೇಳ್ತೇನೆ. ಸೊ ಈ ರೆಸಿಪಿ ಟ್ರೈ ಮಾಡಿ ಹೇಗಾಗಿದೆ ಅಂತ ಹೇಳಿ. ನಮ್ಮ ಚಾನಲ್ ನಿಮಗೆ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್ ಹಾಗೂ ಕಮೆಂಟ್ ಮಾಡಲು ಮರಿಬೇಡಿ.